ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ. ಹೊರ ರಾಜ್ಯದ ಬಡಗಿ ಕಾರ್ಮಿಕರಿಗೆ ನಿರ್ಬಂಧ ಹೇರಬೇಕು. ಹೊರ ರಾಜ್ಯಗಳಿಂದ ಕರ್ನಾಟಕ ಮತ್ತು ಚಿತ್ರದುರ್ಗ ಜಿಲ್ಲೆಗೆ ಬರುವ ಬಡಗಿ ಕಾರ್ಮಿಕರನ್ನ ತಡೆಯಬೇಕು ಎಂದು ಒತ್ತಾಯಿಸಿ ಸ್ಥಳೀಯ ಬಡಗಿ ಕಾರ್ಮಿಕರು ಇಂದು ಚಿತ್ರದುರ್ಗ ಜಿಲ್ಲಾಧಿಕಾರಿ ಕಚೇರಿ ಬಳಿ ಪ್ರತಿಭಟನೆ ನಡೆಸಿದ್ದಾರೆ. ಹೊರ ರಾಜ್ಯದ ಕಾರ್ಮಿಕರು ಲೇಬರ್ ಕಾರ್ಡ್ ಇಲ್ಲದೆ ಕಟ್ಟಡ ಕಾಮಗಾರಿಗಳಲ್ಲಿ ಕೆಲಸ ಪಡೆಯುತ್ತಿದ್ದು, ಇದರಿಂದ ಸ್ಥಳೀಯರಿಗೆ ಕೆಲಸ ಸಿಗುತ್ತಿಲ್ಲ ಎಂದು ಪ್ರತಿಭಟನಾಕಾರರು ಆರೋಪಿಸಿದ್ದಾರೆ. ಆದ್ದರಿಂದ ಹೊರ ರಾಜ್ಯದ ಬಡಗಿ ಕಾರ್ಮಿಕರಿಗೆ ನಿರ್ಬಂಧ ಹೇರಬೇಕು ಎಂದು ಅವರು ಒತ್ತಾಯಿಸಿದ್ದಾರೆ.
ಜೈ ಹಿಂದ್. ಇವತ್ತು ನಾವು ಇಲ್ಲಿ ಸೇರುವ ಒಂದು ಮುಖ್ಯವಾದ ಕಾರಣ ಏನಂದರೆ, ನಾವು ಸುಮಾರು ಸೆಪ್ಟೆಂಬರ್ ಮೂವತ್ತಿಗೆ ಒಂದು ಜಿಲ್ಲಾಧಿಕಾರಿಗಳೇ ಒಂದು ಮನವಿ ನೀಡಿದ್ವಿ. ಏನಂದರೆ, ಹೊರಗಡೆ ಹೊರ ರಾಜ್ಯದಿಂದ ಕಾರ್ಪೆಂಟರ್ಗಳು ಬಂದು ಇಲ್ಲಿ ಕಮ್ಮಿ ಪರ್ಸೆಂಟೇಜಿಗೆ ಕೆಲಸ ಮಾಡ್ತಿದ್ದಾರೆ. ಆಮೇಲೆ ಇಲ್ಲಿರೋ ಕಾರ್ಪೆಂಟರ್ಗಳಿಗೆ ಕೆಲಸ ಸಿಗ್ತಿಲ್ಲ. ಆಮೇಲೆ ನಮ್ಮ ಇಡೀ ನಮ್ಮ ಚಿತ್ರದುರ್ಗ ಡಿಸ್ಟಿಕಲ್ಲಿ ಏನು ಪ್ಲೈವುಡ್ ಅಂಗಡಿನವ್ರು ಇದ್ದಾರೆ, ಅವ್ರೇನು ಡೈರೆಕ್ಟಾಗಿ ಬಿಲ್ಡಿಂಗ್ ಹತ್ರ ಹೋಗಿ ಕೆಲಸ ಹಿಡಿತಿದ್ದಾರೆ. ಹಾಗಾಗಿ ನಮ್ಮ ಅವ್ರು ಹಿಡಿದು ಏನು ಮಾಡ್ತಾರೆ, ಯು ಪಿ ಬಿಹಾರಿಂದ ಅವ್ರಿಗೆ ಕರೆಸಿ ಕೆಲಸ ಕೊಡ್ತಿದ್ದಾರೆ. ಆಮೇಲೆ ಇವ್ರು ಇಲ್ಲಿ ಕೆಲಸ ಮಾಡ್ತಿರೋ ಕಾರ್ಪೆಂಟ್ರ್ ಹತ್ರ ಇಲ್ಲಿ ನಮ್ಮ ರಾಜ್ಯದ್ದು ಲೇಬರ್ ಕಾರ್ಡ್ ಇಲ್ಲ ಅವ್ರ ಹತ್ರ. ಅವ್ರು ಲೇಬರ್ ಕಾರ್ಡ್ ಇಲ್ಲ ಅಂದಮೇಲೆ ಅವ್ರು ಕೆಲಸ ಮಾಡೋಂಗಿಲ್ಲ, ಇಲ್ಲಿ ಅನರ್ಹ ಅನರ್ಹರಾಗ್ತಾರೆ. ಹಾಗಾಗಿ ಅವ್ರು ಮಾಡಂಗಿದ್ರೆ ಕೆಲಸ ನಮ್ಮ ಕೈ ಕೆಳಗೆ ಕೆಲಸ ಮಾಡಬೇಕು, ಲೇಬರ್ ಕಾರ್ಡ್ ಇರೋ ಕೆಳಗೆ ಕೈ ಕೆಳಗೆ ಕೆಲಸ ಮಾಡಬೇಕು. ಇಲ್ಲ ಅಂದರೆ ಅವ್ರು ಇಲ್ಲಿ ಕೆಲಸ ಮಾಡೋಂಗೇ ಇಲ್ಲ ಅಂತ ಒಂದು ಪರಿಸ್ಥಿತಿ ಐತೆ. ನಮ್ಮ ಇಲ್ಲಿ ಹೆಚ್ಚು ಕಮ್ಮಿ ಒಂದು ಸಾವಿರ ಜನ, ನಮ್ಗೆ ಬರೀ ಚಿತ್ರದುರ್ಗ ತಾಲೂಕಲ್ಲೇ ಒಂದು ಸಾವಿರ ಜನ ಕಾರ್ಪೆಂಟ್ರು ಫ್ರೀ ಇದ್ದಾರೆ ಇವಾಗ ಕೆಲಸ ಇಲ್ಲದೆ.
ಹ್ಞೂ
ಇದೇ ನಾವು ಮನವಿ ಆಲೇ ಒಂದು ತಿಂಗಳಾಯ್ತು ಕೊಟ್ಟು, ಇದಕ್ಕೆ ಮಾನ್ಯ ನಮ್ಮ ಜಿಲ್ಲಾಧಿಕಾರಿಗಳು ಏನೂ ಕ್ರಮ ಕೈಗೊಂಡಿಲ್ಲ.
ಹ್ಞೂ
ಹಾಗಾಗಿ ಇದೇ ರೀತಿ ಮುಂದೆ ನಡೆದ್ರೆ, ಇವತ್ತು ನಾವು ಇವಾಗ ಅಪ್ಲಿಕೇಶನ್ ಕೊಡೋಕೆ ಬಂದಿದ್ದೀವಿ. ಇನ್ನೊಂದು ಏನಾದರೂ ಇದ್ರ ಬಗ್ಗೆ ಗಮನ ಹರಿಸದೆ ಏನು ಮಾಡದೆ ಇವ್ರು ಸುಮ್ಮನೆ ಕೂತಿದ್ರೆ ನಾವು ಮುಂದೆ ಬರುವ ದಿನಗಳಲ್ಲಿ ನಾವು ಉಗ್ರ ಹೋರಾಟಕ್ಕೆ ಇಳಿತೀವಿ, ಪ್ರೊಟೆಸ್ಟ್ ಮಾಡ್ತೀವಿ, ಪ್ರೆಸ್ ಮೀಡಿಯಾ ಕರಿತೀವಿ. ಭಾಳ ಆದಷ್ಟು ನಾವು ನಮ್ಮ ಕೈಯಿಂದ ಎಷ್ಟಾಗತ್ತೆ ನಾವು ಅಷ್ಟು ಹೋರಾಟವನ್ನು ಮಾಡ್ತೀವಿ. ಇದು ನಮ್ಮ ಎಚ್ಚರಿಕೆ ಕಾರ್ಪೆಂಟರ್ಗಳಿಂದ.
ಹ್ಞೂ
ಎಲ್ಲ ನಮ್ಮ ಕಾರ್ಪೆಂಟ್ರ್ ಆಲ್ ಕಾರ್ಪೆಂಟರ್ ಅಸೋಸಿಯೇಷನ್ ಐತೆ ನಮ್ಮಿಂದ, ಇವ್ರುಗಳಿಂದ ಎಲ್ಲ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ನಮ್ಮ ಡಿ ಸಿ ಅವ್ರಿಗೆ ಏನೈತೆ ಎಚ್ಚರಿಕೆ ನಾವು ಇಡ್ತಿ ನೀಡ್ತಿದ್ದೀವಿ. ಮುಂದೆ ಇದು ನೀವು ಏನೈತೆ ಮುಂದೆ ನಿಂತ್ಕೊಂಡು ಇದಕ್ಕೇನೆ ಸಾಲ್ವ್ ಏನೈತೆ ನೀವು ಮಾಡಬೇಕು. ಯಾವುದೇ ಕಾರಣಕ್ಕೂ ಪ್ಲೈವುಡ್ ಅಂಗಡಿಯವರು ಏನೈತೆ ಅವ್ರ ಕೆಲಸ ಏನೈತೆ ಪ್ಲೈವುಡ್ ಮಾರ್ಬೇಕಷ್ಟೇ. ಅವರು ಅವ್ರು ಬಿಟ್ಟು ಪ್ಲೈವುಡ್ ಮಾರೋದು ಬಿಟ್ಟು ಅವ್ರು ಹೋಗಿ ಬಿಲ್ಡಿಂಗ್ಗಳ ಹತ್ರ ಡೈರೆಕ್ಟಾಗಿ ಹೋಗಿ ಕೆಲಸ ಹಿಡಿತಿದ್ದಾರೆ. ಇದನ್ನು ನೀವು ತಡೆ ಹಿಡಿಬೇಕು. ಯಾವುದೇ ಕಾರಣಕ್ಕೂ ಹೊರ ರಾಜ್ಯನವರು ಇಲ್ಲಿ ಕೆಲಸ ಮಾಡಬಾರ್ದು. ಹಾಗಾಗಿ ನಾನು ಎಲ್ಲ ವಿನಂತಿಸ್ತೀನಿ ಡಿ ಸಿ ಅವ್ರಿಗೆ, ಇದ್ರ ಮೇಲೆ ನೀವು ಕ್ರಮ ಜರುಗಿಸಿ. ಸರ್, ನಮಗೆ ತೊಂದರೆ ಏನಂದರೆ ಇದೆ ನೋಡಿರಿ, ನಮಗೆ ಹೆಚ್ಚು ಕಮ್ಮಿ ಒಂದು ಸಾವಿರ ಜನ ಕಾರ್ಪೆಂಟ್ರ್ ಇದ್ದಾರೆ.
ಹ್ಞೂ
ಅವರಿಗೆ ಇವಾಗ ಕೆಲಸ ಇಲ್ಲ, ಮನೇಲಿ ಸುಮ್ಮನೆ ಕೂತಿದ್ದಾರೆ. ಆರು ತಿಂಗಳಿಂದ ಕಮ್ಮಿ ಮನೇಲಿ ಕೂತಿದ್ದಾರೆ. ಅವ್ರು ಏನಿಲ್ಲ ಇಳೀರಿ ಅಂದರೆ ಸಾವಿರ ಜನ ಬಂದಿಲ್ಲಿ ಇಳೀತಾರೆ ಡಿ ಸಿ ಆಫೀಸ್ ಮುಂದ್ಗಡೆ. ಹಂಗಾಗಿ ನಮ್ಮ ಪರಿಸ್ಥಿತಿ ಏನಾಗ್ತೈತೆ ಅಂದರೆ, ಇಲ್ಲಿ ಪರ್ಸೆಂಟೇಜು ಕಮ್ಮಿ ಮಾಡಿಬಿಟ್ಟಾರೆ. ಮೊದಲು ತರ್ಟಿ ಪರ್ಸೆಂಟ್ ಮಾಡ್ತಿದ್ರು, ಇವಾಗ ಇಪ್ಪತ್ತೆರಡು ಇಪ್ಪತ್ತು ಪರ್ಸೆಂಟಿಗೆ ಅವ್ರು ಕೆಲಸ ಮಾಡ್ತಿದ್ದಾರೆ ಹೊರ ರಾಜ್ಯದವರು.
ಹ್ಞೂ
ಇಲ್ಲಿ ನಮ್ಮ ಲೋಕಲ್ ಕಾರ್ಪೆಂಟ್ರ್ಗಳಿಗೆ ಕೆಲಸ ಸಿಗ್ತಿಲ್ಲ. ಹಾಗಾಗಿ ದಯವಿಟ್ಟು ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಇದರ ಬಗ್ಗೆ ಕ್ರಮಗಳಿಗೆ ಜರುಗಿಸ್ಬೇಕಂತ ನಾನು ಸೂಕ್ತ ನಾನು ಇದು ಮಾಡ್ತಿದ್ದೀನಿ. ದಯವಿಟ್ಟು.
ನಿಮ್ಮ ಹೆಸರು?
ನನ್ನ ಹೆಸರು ಸೈಯದ್ ಸಾದತ್ ಅಂತ.
ಹ್ಞೂ.